ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂಲಂಗಿ ಬೇಳೆ ಸಾಂಬಾರು ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ಬಟ್ಲು ತೊಗರಿಬೇಳೆನ ನಾನು ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ಈ ಬಟ್ಲಲ್ಲಿ ತೊಗೊಂಡಿದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಎರಡರಿಂದ ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ತೊಗರಿಬೇಳೆನ. ಈ ಬಟ್ಲಲ್ಲಿ ಒಂದು ಬಟ್ಲು ತೊಗರಿಬೇಳೆನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ನಾಲ್ಕು ಟೊಮಟೆಹಣ್ಣು ಹಾಕ್ತೀನಿ. ಇಲ್ಲಿ ನೋಡಿ, ನಾನು ನಾಲ್ಕು ಟೊಮಟೆಹಣ್ಣು ತೊಳೆದು ನಾನು ತಗೊಂಡಿದ್ದೀನಿ. ಈಗ ನಾಲ್ಕು ಟೊಮಟೆಹಣ್ಣ ಇದಕ್ಕೆ ಬೇಳೆಗೆ ಹಾಕಿ ವಿಷಲ್ ಹಾಕ್ಸೋಣ. ಯಾಕಂದರೆ ನಾವು ಹಚ್ಚಾಕಿದರೆ ಹಂಗೆ ಪೀಸ್ ಪೀಸ್ ಸಿಗುತ್ತೆ. ಈ ಥರ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡ್ರೆ ಕ್ಲೀನಾಗೆ ಮೆತ್ತಗೆ ಬೇಯುತ್ತೆ. ಹಾಗಾಗಿ ನಾನು ನಾಲ್ಕು ಟೊಮಟೆಹಣ್ಣು ತೊಳೆದು ಇದಕ್ಕೆ ಬೇಳೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಇದಕ್ಕೆ ಆಯಿಲ್ ಹಾಕೋಣ.
ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ ಸೇರಿಸಿದೆ. ಈಗ ಕುಕ್ಕರ್ ಲಿಡ್ಲು ಮುಚ್ಚಿ ಮೂರು ವಿಷಲು ಹಾಕ್ಸೋಣ. ಇಲ್ಲಿ ನೋಡಿ, ನಾನು ಒಂದು ತೆಂಗಿನಕಾಯಿ ಹೋಳು ತುರಿದಿಟ್ಕೊಂಡಿದ್ದೆ, ಅದನ್ನು ಜಾರ್ಗೆ ಹಾಕ್ಕೊಂತಿದ್ದೀನಿ. ಈಗ ಮಸಾಲೆ ರುಬ್ಬಕ್ಕೆ ಏನೇನು ಬೇಕಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡೆ ಎರಡು ಗಡ್ಡೆನ, ಸ್ವಲ್ಪ ಕರಿಬೇವು ಇಟ್ಕ ತರದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ನೋಡಿ, ಇಲ್ಲಿ ಎರಡು ಸ್ಪೂನು ನಾನು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ ಇದು, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಎರಡು ಸ್ಪೂನು ಖಾರ ಪುಡಿ ಹಾಕೋಣ. ನೋಡಿ, ಎರಡು ಸ್ಪೂನು ಖಾರ ಪುಡಿ ತಗೊಂಡೆ. ನಿಮಗೆ ಖಾರ ತಕ್ಕಂಗೆ ನೀವು ಹಾಕ್ಕೋಬೋದು. ನಾವು ಖಾರ ಜಾಸ್ತಿ ತಿಂತೀವಿ, ಹಂಗಾಗಿ ನಾನು ಅದು ಬ್ಯಾಡಗಿ ಖಾರ ಪುಡಿ, ಖಾರ ಇರಲ್ಲ, ಅದಕ್ಕೆ ನಾನು ಎರಡು ಸ್ಪೂನ್ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಹಾಕಿದೆ, ಕೊತ್ತಂಬರಿ ಸೊಪ್ಪು ಸೇರ್ಸೋಕು ಸ್ವಲ್ಪ ಟೇಸ್ಟ್ ಬರುತ್ತೆ ಸಾಂಬಾರು. ಮಸಾಲೆ ರುಬ್ಬಕ್ಕಾರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ. ಮಿಕ್ಸಿ ಮಾಡಿ ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ನಾನು ಇದನ್ನ ಮಿಕ್ಸಿ ಮಾಡ್ಕೊಂಬಂದೆ. ನೋಡಿ, ಹಿಂಗೆ ಸಣ್ಣಕ್ಕೆ ಪೂರ ಗಂಧ ಅಂತಾರಲ್ಲ, ಆ ಟೈಪ್ ಇರಬೇಕು. ಇಲ್ಲಿ ನೋಡಿ, ನಾನು ಬೇಳೆಗೆ ಟೊಮಟೆ ಹಣ್ಣು ಹಾಕಿದ್ನೆಲ್ಲ, ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ. ಇದನ್ನ ಮಸಿಯ ಗುಂಡು ಅಂತಾರಲ್ಲ, ಆ ಮಸಿಯ ಗುಂಡು ತಗೊಂಡು ಚೆನ್ನಾಗೆ ತಿಕ್ಕಬೇಕು. ಹಂಗಾದ್ರೆ ಸಾಂಬಾರು ಟೇಸ್ಟ್ ಬರುತ್ತೆ. ಇದು ನನ್ನ ಹತ್ರ ಇದ್ದಿಲ್ಲ, ನಾನು ತಗೊಂಡಿದ್ದಿಲ್ಲ. ಆಲೂಗಡ್ಡೆ ಮ್ಯಾಶರ್ ಇರುತ್ತಲ್ಲ, ಅದನ್ನ ಆ ಥರದ್ದು ತಗೊಂಡಿದ್ದೆ. ಅದರಲ್ಲಿ ಈ ಥರ ಚೆನ್ನಾಗೆ ಸಣ್ಣಕ್ಕೆ ಆಗಲ್ಲ ಅಂತಂದೇಳಿ ಮತ್ತೆ ಇದನ್ನು ನಾನು ಮೊನ್ನೇನು ತಗೊಂಬಂದೆ. ತುಂಬ ಚೆನ್ನಾಗಿ, ಯಾಕಂದರೆ ಹಳೆ ಕಾಲದವರು ಏನು ಸಂಪ್ರದಾಯ ಮಾಡಿದ್ದಾರೆ ಅದೇ ಸಂಪ್ರದಾಯನೇ ಕರೆಕ್ಟ್ ಅನ್ನಿಸ್ತು ನನಗೆ. ನನ್ನ ಹತ್ರ ಮೊದಲು ಹಳೇದೊಂದಿತ್ತು, ನಾನು ಹಿಂದಕ್ಕೆ ಬಿಸಾಕಿದ್ದೆ, ಅದು ಮತ್ತೆ ಎಲ್ಲೋತ ಗೊತ್ತೇ ಇಲ್ಲ. ಮತ್ತೀಗ ಹೊಸ್ದಾಗಿ ಮತ್ತೆ ತಗೊಂಡೆ ನಾನು, ಈ ಥರ ಬೇಳೆ ಮಸಿಯಕ್ಕೆ ಬರುತ್ತೆ ಅಂತಂದೇಳಿ. ಅವಾಗೆಲ್ಲ ಯಜಮಾನ್ರು ಕಬ್ಬಿಣದ ಹಂಚಿನಲ್ಲಿ ದೋಸೆ, ಪಡ್ಡು ಎಲ್ಲ ಪ್ರತಿಯೊಂದು ಕಬ್ಬಿಣದ ಹಂಚು ಮಡಿಕೆ ಸ್ವಾರೆಗೆ ಅಡುಗೆ ಮಾಡ್ತಿದ್ರಂತೆ. ಆವಾಗ ನೂರ ಐವತ್ತು, ನೂರ ಹತ್ತು, ನೂರ ಇಪ್ಪತ್ತು ವರ್ಷ ಬದುಕೋರು. ಈಗೆಲ್ಲ ನಾನ್ ಸ್ಟಿಕ್ ಬಂದು ಅರವತ್ತು ವರ್ಷಕ್ಕೆ ಬಂದುಬಿಟ್ಟಿದ್ದೀವಿ ಎಲ್ಲ. ಈಗ ಮತ್ತೆ ರಿಟರ್ನ್ ಎಲ್ಲ ಕಬ್ಬಿಣದ ಹಂಚಿಗೆ ಹೋಗ್ತಾ ಇದ್ದಾರೆ ಎಲ್ಲ. ನೋಡಿ, ಸ್ವಲ್ಪ ನೀರು ಹಾಕಿ ಇದನ್ನ ತೆಗಿಯೋಣ. ಈಗ ನೋಡಿ, ನಾನು ಮೂಲಂಗಿನ ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಇಲ್ಲಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಪಾಲಕ್ ಸೊಪ್ಪು, ಅದನ್ನು ಹಾಕಿದೆ. ಪಾಲಕನ ಸೊಪ್ಪು ತೊಳೆದು ಎರಡರಿಂದ ಮೂರು ಸಲ, ಈಗ ಮಳೆಗಾಲದಾಗ ಮಣ್ಣು ಜಾಸ್ತಿ ಇರುತ್ತೆ, ಒಂದು ಮೂರು ಟೈಮ್ ತೊಳ್ಕೊಬೇಕು ಸೊಪ್ಪು. ತೊಳೆದು ಸಣ್ಣ ಕಟ್ ಮಾಡಿದ್ದೆ, ಅದನ್ನು ಸೇರಿಸ್ಕೊಂಡಿನಿ. ಈಗ ನೋಡಿ, ಮಸಾಲೆ ರುಬ್ಬಿದ್ನಲ್ಲ ಅದನ್ನು ಸೇರಿಸ್ಕೊತಿದ್ದೀನಿ. ನೋಡಿ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನು ಆಯಿಲ್ ಹಾಕೋಣ. ನೋಡಿ, ಸ್ವಲ್ಪ ಸಾಸಿವೆ ಹಾಕಿದೆ. ಈಗ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕಿದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಗ್ಗರಣೆಗೆ, ಅದನ್ನು ಹಾಕಿದೆ. ಸ್ವಲ್ಪ ಇದನ್ನ ಬಾಡ್ಸೋಣ. ಈಗ ಕರಿಬೇವು ಇತ್ತು, ಹಸಿ ಕರಿಬೇವು, ಅದನ್ನು ಸೇರಿಸಿದೆ. ನೋಡಿ, ಇದನ್ನ ಸ್ವಲ್ಪ ಕಲರ್ ಬರತ್ತನ ಇದನ್ನ ಸ್ವಲ್ಪ ಕೈ ಆಡೋಣ ಒಗ್ಗರಣೆನ. ನೋಡಿ, ಸಾಕಾಗಿದೆ. ಇಲ್ಲಿ ನಾನು ಬೇಳೆ ಟೊಮಟೆನ ಬೇಯಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಸೊಪ್ಪು ಮೂಲಂಗಿ ಎಲ್ಲ ಸೇರಿಸಿ ಈಗ ಒಗ್ಗರಣೆಗೆ ಹಾಕಿದೆ.
ಇಲ್ಲೋಡಿ, ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹುಳಿನ ನಾನು ತೆಗೆದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿದೆ. ಎರಡು ಸ್ಪೂನು ಉಪ್ಪು ಹಾಕಿದೆ. ಹುಣಸೆ ಹುಳಿ ಉಪ್ಪು ಎರಡು ಸೇರಿಸಿದ್ದೀನಿ ನಾನಿಲ್ಲಿ. ಇದು ಒಂದು ಹತ್ತು ನಿಮಿಷ ಕುದಿಬೇಕು. ತಟ್ಟೆ ಮುಚ್ಚಿ ಹತ್ತು ನಿಮಿಷ ಕುದಿಯಕ್ಕೆ ಬಿಡೋಣ. ಭಾಳ ತಟ್ಟೆ ಮುಚ್ಚಿ ಬಿಡಬೇಡಿ, ಬಿಟ್ಟರೆ ಈಗ ನೋಡಿ ಇದೆಲ್ಲ ಉಕ್ಕಿ ಬಿಟ್ಟರೆ ಸಾಂಬಾರು ಟೇಸ್ಟ್ ಆಗಲ್ಲ. ತಟ್ಟೆ ಮುಚ್ಚಿ ನಾವು ಮರ್ತು ಬಿಟ್ವಿ ಅಂದರೆ ಉಕ್ಕಿ ಬಿಡುತ್ತೆ ಇದು. ಉಕ್ಕಿದ್ರೆ ಅಂದರೆ ಸಾಂಬಾರು ಟೇಸ್ಟೇ ಬರಲ್ಲ. ನೋಡ್ತಾ ಇರಬೇಕು, ಅದು ಉಕ್ಕು ಬರ್ತಿದ್ದಂಗೆ ತಟ್ಟೆ ತೆಗೆದು ಬಿಡಬೇಕು. ನೋಡಿ, ಈ ಥರ ಎಲ್ಲ ಬುರುಗ್ ಬಂದಿರ್ತತಲ್ಲ, ಅದು ಮೇಲೆ ಉಕ್ಕಿ ಬಿಡುತ್ತೆ ತಟ್ಟೆ ಮುಚ್ಚಿ ಹಂಗೆ ಬಿಟ್ಟರೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ನೋಡಿ, ಇದಿನ್ನೂ ಕುದಿಬೇಕು. ಚೆನ್ನಾಗೆ ಕುದ್ರೆ ಸಾಂಬಾರು ಟೇಸ್ಟ್ ಬರೋದು. ಮಧ್ಯಕ್ಕೆ ಕುದಿ ಬರ್ಬೇಕದು, ಅಲ್ಲಿ ತನಕ ಕುದಿಸ್ಬೇಕು. ನೋಡಿ, ಈ ಥರ ಮಧ್ಯಕ್ಕೆ ಕುದಿ ಬರಬೇಕು. ತಟ್ಟೆನ ಒಂದು ಅರ್ಧ ಮುಚ್ಚಿ, ತುಂಬ ಮುಚ್ಚಿದರೆ ಉಕ್ಕುತ್ತೆ. ಒಂದು ಅರ್ಧ ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನ ಕುದಿಯಕ್ಕೆ ಬಿಡೋಣ. ನೋಡಿ, ಒಂದು ಸ್ವಲ್ಪ ತುಂಬ ಮುಚ್ಚಿದೆ, ಹಂಗೆ ನಾನು ತೆಗಿತೀನಿ. ನೋಡಿ ನೋಡಿ ಎಲ್ಲ ಎಷ್ಟು ಬುರುಗ್ ಬಂತು. ಹಂಗೆ ಮುಚ್ಚಿಟ್ಟರೆ ಬುರುಗ್ ಬಂದು ಎಲ್ಲ ಕಡೆಗೆ ಸಾಂಬಾರು ಉಕ್ಕಿಬಿಡುತ್ತೆ. ನೋಡಿ, ಎಷ್ಟು ಮಧ್ಯಕ್ಕೆ ಹಿಂಗೆ ಈ ಥರ ಮಧ್ಯಕ್ಕೆ ಕುದ್ರೆ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಲೆಕ್ಕ.
ನೋಡಿ, ಮೂಲಂಗಿ ಬೇಳೆ ಸಾಂಬಾರು ಆಯಿತು. ಒಂದು ಹದಿನೈದು ನಿಮಿಷ ಇದು ಇದೇ ಥರ ಕುದಿಬೇಕು. ಕುದ್ರೆ ಮೂಲಂಗಿ ಹಾಕಿದ್ವಲ್ಲ, ಸೊಪ್ಪು ಮೂಲಂಗಿ, ಅದು ಚೆನ್ನಾಗೆ ಬೇಯುತ್ತೆ. ಬೇಯತನ ಇದನ್ನು ಒಲೆ ಆನ್ನಾಗ ಇಟ್ಕೊಂಡು ಬೇಯಿಸ್ಬೇಕು ನಾವು. ಯಾಕಂದರೆ ಫಸ್ಟಿಗೆ ನಾವು ಬೇಳೆಗೆ ಮೂಲಂಗಿ ಹಾಕಿದರೆ ಕರಗಿ ಹೋಗಿಬಿಡ್ತವೆ, ತಿನ್ನೋಕೆ ಸಿಗಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಇದನ್ನು. ನೋಡಿ, ಘಮ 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 ಅಂತಿದೆ ಸಾಂಬಾರು. ಹೊಸಬ್ರು ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟು ಬೆಲ್ಲೈಕನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋಂಥ ವೀಡಿಯೋ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಹೋಗಿ ಬರೋಣ.